ನಿಮ್ಮ ಜೊತೆ ನಾನು ಇನ್ನೂ ಸ್ವಲ್ಪ ಆರೋಗ್ಯವಾಗಿರೋಣ. ಸಣ್ಣ ಅನ್ನೋದಕ್ಕಿಂತ ಆರೋಗ್ಯವಾಗಿರೋ ತಿಂಡಿ. ಮೊದಲಿಗೆ ನಾವು ಸಣ್ಣ ಆಗೇ ಆಗ್ತೀವಿ ಅನ್ನೋ ದೃಢ ನಿರ್ಧಾರ ಮಾಡಬೇಕು. ಆಮೇಲೆ ಬಾಯಿ ಚಪ್ಪಲ ಬಿಡಬೇಕು. ನಮಗೆ ಉಪ್ಪಿಲ್ಲದೆ ಆಗಲ್ಲ, ಸಿಹಿ ಇಲ್ಲದೆ ಆಗಲ್ಲ ಅನ್ನೋದನ್ನ ಬಿಡಬೇಕು. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ವೆಯ್ಟ್ ಲಾಸ್ ವಿಡಿಯೋ. ನಾನಿವಾಗ ಕರೆಕ್ಟಾಗಿದ್ದೀನಿ. ತುಂಬ ದಪ್ಪ ಇದ್ದೆ, ಸಣ್ಣ ಆದೆ. ಈಗ ನೋಡಿ ನೋಡಿ ಹ್ಞೂ ಈ ಬಟ್ಟೆ ನನಗೆ ಅವಾಗ ಆಗ್ತಾ ಇರಲಿಲ್ಲ, ಅವಾಗ ಹಾಗೆ ಇಟ್ಕೊಂಡಿದ್ದೆ. ಇವಾಗ ಆಗತ್ತೆ. ಎಲ್ ಸೈಜ್ ಇದು, ಡಬಲ್ ಎಕ್ಸ್ ಎಲ್ ಅಲ್ಲಿ ಇದ್ದೋಳು ಇವಾಗ ಎಲ್ ಸೈಜಿಗೆ ಬಂದಿದ್ದೀನಿ. ಇದು ಸ್ವಲ್ಪ ಲೂಸೇ ಇದೆ ನೋಡಿ, ಲೂಸ್ ಇದೆ. ಇರಲಿ, ಬೇಸಿಗೆಗಾಲಕ್ಕೆ ಲೂಸ್ ಲೂಸಾಗಿ ಹಾಕ್ಕೊಳ್ಬೇಕು. ವೆಯ್ಟ್ ಲಾಸ್ ವಿಡಿಯೋ ಶುರು ಮಾಡೋಣ. ಡೈಲಿ ನಾನು ಏನು ಬೆಳಗ್ಗೆ ಏನು ತಿನ್ನಬೇಕು, ಮಧ್ಯಾಹ್ನ ಏನು, ರಾತ್ರಿ ಏನು ಅಂತ ಹೇಳ್ತೀನಿ. ನನ್ನ ಜೊತೇಲಿ ನನಗೆ ಅದು ತಿನ್ನಬೇಕು, ಇದನ್ನು ತಿನ್ನಬೇಕು, ನಾನು ಸ್ವೀಟ್ ತಿನ್ನಲೇಬೇಕು, ನಾನು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅನ್ನೋರು ನನ್ನ ಜೊತೇಲಿ ಸೇರಬೇಡಿ. ನಾನು ಹೇಳ್ದಂಗೆ ಮಾಡ್ಕೊಂಡೋಗಿ ಖಂಡಿತ ಒಂದು ತಿಂಗಳ ರಿಸಲ್ಟ್ ಸಿಗುತ್ತೆ. ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ನಂದು ಬಿಸ್ನೆಸ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ವಿಡಿಯೋ ಎಡಿಟಿಂಗ್ ಮಾಡಬೇಕು, ಪ್ರತಿಯೊಂದು ಇರುತ್ತೆ. ನನಗೆ ನಾನು ಸಣ್ಣ ಆಗಿದ್ದೀನಿ, ನನಗೆ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆಲಿ ನಾನು ಇನ್ನೂ ಸ್ವಲ್ಪ ಆರೋಗ್ಯವಾಗಿರೋಣ. ಸಣ್ಣ ಅನ್ನೋದಕ್ಕಿಂತ ಆರೋಗ್ಯವಾಗಿರೋ ತಿಂಡಿ ನಾನು ಹೇಳ್ತೀನಿ. ಪ್ರತಿಯೊಂದು ಹಣ್ಣು, ತರಕಾರಿ ಪ್ರತಿಯೊಂದು ತಿನ್ನಿ, ಆರೋಗ್ಯವಾಗಿರೋ ತಿನ್ನಿ ಅಂತ ಹೇಳ್ತೀನಿ. ಎಣ್ಣೆ ಬಿಡಿ, ಸಕ್ಕರೆ ಬಿಡಿ, ಹೊರ್ಗಡೆದ್ದು ಬೇಕ್ರಿ ಐಟಮ್ ಬಿಡಿ, ಹೊರ್ಗಡೆದು ಐಟಮ್ ಬಿಡಿ. ಒಂದು ತಿಂಗಳು ನೀವು ಮಾಡಿ, ನಿಮ್ಗೆ ಅದೇ ಅಭ್ಯಾಸ ಆಗೋಗುತ್ತೆ, ಅದೇ ಅಭ್ಯಾಸ ಆಗೋಗುತ್ತೆ. ಮತ್ತು ಸಂಜೆ ಆರು ಗಂಟೆ ಒಳಗಡೆ, ಆರರಿಂದ ಆರೂವರೆ ಅಷ್ಟೇ, ಅದ್ರ ಮೇಲೆ ನೀವು ಊಟ ಮಾಡಲೇಬೇಡಿ. ನಿಮಗೆ ಒಂದು ನಾಲ್ಕು ದಿವಸ ಕಷ್ಟ ಆಗುತ್ತಷ್ಟೆ, ಆಮೇಲೆ ಅದೇ ಅಭ್ಯಾಸ ಆಗೋಗುತ್ತೆ ನಿಮಗೆ. ಅಯ್ಯೋ ಹಸ್ವೆ ಅನ್ನೋದೇ ಗೊತ್ತಾಗಲ್ಲ. ಒಂದು ಆರು ಆರೂವರೆಗೆ ಊಟ ಮಾಡಬೇಕು. ನಾನು ಏನೇನಂತ ಪ್ರತಿಯೊಂದು ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ಇವಾಗ ನಾನು ಅದಕ್ಕೆ ಏನೇನು ಬೇಕು ಅಂತ ತಂದಿಟ್ಕೊಂಡಿದ್ದೀನಿ. ನಾನು ಮನೇಲೇ ಇತ್ತು, ಸ್ವಲ್ಪ ತರಕಾರಿ ಹಣ್ಣುಗಳು ಎಕ್ಸ್ಟ್ರಾ ತಂದಿದ್ದೀನಿ. ಯಾಕಂದರೆ ನಾನು ನನ್ನ ಮಗಳ ಮನೆಗೆ ಹೋಗ್ತಾ ಇರ್ತೀನಿ, ಹಾಗಾಗಿ ತರಕಾರಿ ಹಣ್ಣು ನಾನು ಜಾಸ್ತಿ ಇಟ್ಕೊಳ್ತಾ ಇರಲಿಲ್ಲ. ಈಗ ವೆಯ್ಟ್ ಲಾಸ್ ವಿಡಿಯೋ ಡೈಲಿ ಮಾಡಬೇಕು ಅನ್ನೋದಕ್ಕೋಸ್ಕರ ನೆನ್ನೆ ಮಾರ್ಕೆಟ್ಗೆ ಹೋಗಿ ಹಣ್ಣು ತರಕಾರಿ ತೊಗೊಂಡು ಬಂದಿದ್ದೀನಿ. ಏನೇನು ತಂದಿದ್ದೀನಿ ಏನೇನಂತ ಇವಾಗ ತೋರಿಸ್ತೀನಿ. ಆದಷ್ಟು ನಾನು ಹೇಳ್ತಾ ಇದ್ದೀನಿ, ನಾನು ಯಾವುದು ತುಂಬ ದುಡ್ಡು ಕೊಟ್ಟು ತಂದು ನಾನು ಮಾಡಲ್ಲ, ಮನೇಲಿರೋದನ್ನೇ ನಾನು ಮಾಡ್ಕೊಳ್ತಾ ಇರೋದು. ನೀವೆಲ್ಲರೂ ಸೇರ್ತೀನಿ ಅಂತ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೆ. ವೆಯ್ಟ್ ಲಾಸ್ ವೀಡಿಯೋಗೆ ಯಾರ್ಯಾರು ಸೇರ್ತೀರಾ ಅಂತ, ನಾವು ಸೇರ್ತೀವಿ ಅಂತ ತುಂಬ ಜನ ಬರ್ದಿದ್ರಿ. ಅದಕ್ಕೀಗ ಏನೇನಂತ ನಾನು ತೋರಿಸ್ತೀನಿ, ಅದನ್ನು ನೀವು ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟಿಂದ ನಾವು ಶುರು ಮಾಡ್ಕೊಳ್ಳೋಣ. ಇವಾಗ ಏನೇನು ಬೇಕು ಅಂತ ತೋರಿಸ್ತೀನಿ.
ನೀವು ನೆನೆಸಿಟ್ಕೊಳ್ಳಿ. ಬಾದಾಮ್ ಗೊಂದು ಎಲ್ಲ ಪ್ರಾವಿಷನ್ ಸ್ಟೋರು, ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ. ಈಗ ಎಲ್ಲ ಬೇಸಿಗೆಗಾಲಕ್ಕೆ ತುಂಬ ಎಲ್ಲ ಕಡೆಯೂ ಸಿಗುತ್ತೆ. ಬಾದಾಮ್ ಗೊಂದು ಅಂತ ಕೇಳಿದ್ರೆ ಕೊಡ್ತಾರೆ. ಈ ಥರ ಜಲ್ಲಿ ಜಲ್ಲಿ ಆಗಿರುತ್ತೆ. ರಾತ್ರಿ ಇಡೀ ನೆನೆಸಿಟ್ಬಿಟ್ರೆ ಈ ಥರ ಆಗಿರುತ್ತೆ. ಇದನ್ನು ನಾವು ತಂಪು ತಂಪು ಅಂದರೆ ತಂಪು ಜ್ಯೂಸ್ಗೆಲ್ಲ ಹಾಕ್ಕೊಂಡು ಕುಡಿಬೋದು. ಇದು ಸಬ್ಜಾ ಬೀಜ, ಚಿಯಾ ಸೀಡ್ಸ್ನ ನೆನೆಸಿಟ್ಕೊಂಡಿರ್ತೀನಿ ಗಾಜಿನ ಡಬ್ಬಿಲಿ. ಇದು ಪೀನಟ್ ಬಟರ್ ಇಟ್ಕೊಂಡಿದ್ದೀನಿ. ಆದರೆ ಇಟ್ಕೊಳ್ಳಿ, ಇಲ್ದಿದ್ರೆ ಪರವಾಗಿಲ್ಲ. ಇದೆಲ್ಲ ನನ್ನ ಹತ್ರ ಇದ್ದಿದ್ದೇನೆ, ಇದೆಲ್ಲ ಬೇಡ. ನನಗೇನು ಬೇಕು ಅದನ್ನು ನಾನು ಹೇಳ್ತೀನಿ, ಏನೇನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ನೆನ್ನೆ ಮಾರ್ಕೆಟಿಂದ ತೊಗೊಂಡು ಬಂದೆ, ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಮೊಸರು ಈ ಥರ ಒಂದು ಕೆ ಜಿ ತಂದಿಟ್ಕೊಳ್ತೀನಿ. ದಿನ ಮಜ್ಜಿಗೆ ಮಾಡ್ಕೊಂಡು ಕುಡಿತೀನಿ ನಾನು. ಮೊಸರು ಬೇಕು ವೆಯ್ಟ್ ಲಾಸ್ಗೆ, ಅಂದರೆ ಮಜ್ಜಿಗೆ ಆದರೆ ಮೊಸರು ಅಂತ ನಾನು ಇದು ಮಾಡ್ತೀನಿ, ತರಿಸಿಟ್ಕೊಳ್ಳೋದು. ನನಗದು ಸ್ವಲ್ಪ ಎಷ್ಟು ದಿನ ಆದರೂ ಹಾಳಾಗಲ್ಲ ಮತ್ತು ಹುಳಿ ಬರಲ್ಲ. ಅದಕ್ಕೆ ಸ್ವಲ್ಪ ಇಲ್ಲಿ ನುಗ್ಗೆ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ, ಒಂದಿನ ಪಲ್ಯಕ್ಕಾಗತ್ತೆ. ಎಲ್ಲ ನಾನು ಸ್ವಲ್ಪ ಸ್ವಲ್ಪನೇ ತಂದಿರೋದು. ಇದು ಎಕ್ಸ್ಟ್ರಾ ಇತ್ತು ಅಂತ ಇದರಲ್ಲಿ ಇಟ್ಟಿರೋದು ನಾನು. ಇದು ಮೀಶೋದಲ್ಲಿ ಸಿಗುತ್ತೆ ಡಬ್ಬಿ, ಯಾವಾಗೋ ತಂದಿದ್ದು ನಾನು, ಇವಾಗ ತಂದಿರೋದಲ್ಲ. ಮೀಶೋದಲ್ಲಿ ಸಿಗುತ್ತೆ. ಓಕೆ ಓಕೆ ಹ್ಞೂ ಆಮೇಲೆ ಇದರಲ್ಲಿ ಏನೇನಂತ ನನಗೇನು ಬೀಟ್ರೋಟ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬೀಟ್ರೋಟ್ ಇದೆ. ಬೀಟ್ರೋಟು ನಮಗೆ ಜ್ಯೂಸಿಗೆ ಬೇಕಾಗತ್ತೆ, ಪಲ್ಯಕ್ಕೆ ಬೇಕಾಗತ್ತೆ, ಸಲಾಡಿಗೆ ಬೇಕಾಗತ್ತೆ. ಇದು ಸ್ವಲ್ಪ ದ್ರಾಕ್ಷಿ ಇತ್ತು. ನೀವು ಯಾವುದಾದ್ರೂ ಒಂದು ಹಣ್ಣು ಸೀಸನಲ್ಲಿ, ಏನು ಇವಾಗ ಸೀಸನಲ್ಲಿ ಹಣ್ಣು ಸಿಗುತ್ತೆ ಅದನ್ನು ತಂದಿಟ್ಕೊಳ್ಳಿ. ಇದು ಹೀರೆಕಾಯಿನ ನಾನು ಸಿಪ್ಪೆ ತೆಗೆದು ಈ ಥರ ಮಾಡಿಟ್ಟಿದ್ದೀನಿ. ಏ ಇರಪ್ಪ ನೋಡಿ ಬಡ್ಕೊತಾ ಇದೆ. ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ಹೀರೆಕಾಯಿ. ಹೀರೆಕಾಯಿನ ಇಟ್ಕೊಳ್ಳಿ. ಎಲ್ಲ ಥರ ತರಕಾರಿ ಯೂಸ್ ಮಾಡಿ ನೀವು ವೆಯ್ಟ್ ಲಾಸ್ಗೆ. ನಾನು ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತಿರೋದು, ನೀವು ಅದೇ ಥರ ರೆಡಿ ಮಾಡಿ ಇಟ್ಕೊಳ್ಳಿ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು. ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಇದು ಪುದೀನ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ ನಾನು. ನಿನ್ನೆ ಅಂತೂ ಒಂದು ಗಂಟೆ ಆಯಿತು ನಾನು ಮಲ್ಕೊಳ್ಳೋದೆಲ್ಲ ರೆಡಿ ಮಾಡಿ ಇಟ್ಕೊಂಡು. ಇದು ಹಸಿಮೆಣಸಿನ್ಕಾಯಿ, ಇದು ಹಸಿಮೆಣಸಿನ್ಕಾಯಿ ದೊಡ್ಡ ದೊಡ್ಡ ತೊಗೊಂಡಿದ್ದೀನಿ, ಜಾಸ್ತಿ ಖಾರ ಬೇಡ ಬೇಸಿಗೆಗೆ ಅಂತ. ನೀವು ಹೇಗೆ ಉಪಯೋಗಿಸ್ತೀರ ಆ ಥರ ಹಸಿಮೆಣಸಿನ್ಕಾಯಿ ಇದೆ. ಮನೇಲಿ ಇದ್ದೇ ಇರೋ, ಮನೇಲಿ ಎಲ್ಲರೂ ಬಳಸುವಂಥ ಐಟಮೇ ನಾನು ಹೇಳ್ತಿರೋದು. ಇದು ಸ್ವೀಟ್ ಕಾರ್ನು, ಸ್ವೀಟ್ ಕಾರ್ನ ಬಿಡಿಸಿಟ್ಕೊಂಬಿಟ್ಟಿದ್ದೀನಿ. ಎರಡು ಸ್ವೀಟ್ ಕಾರ್ನ್ ತಂದು ಬಿಡಿಸಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ನೆಲ್ಲಿಕಾಯಿ ಎಕ್ಸ್ಟ್ರಾ ಇದ್ದಿದ್ದು ಇದರಲ್ಲಿ ಇಟ್ಟಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ತೊಗೊಳ್ಳಿ, ತುಂಬ ಒಳ್ಳೆಯದು. ಸ್ವೀಟ್ ಕಾರ್ನು ನಮಗಿದೆಲ್ಲ ನಮಗೆ ಹಸಿವೆ ಕಡಿಮೆ ಮಾಡುತ್ತೆ, ವೆಯ್ಟ್ ಲಾಸ್ ಕಡಿಮೆ ಮಾಡುತ್ತೆ, ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಒಂದು ಎಲೆಕೋಸು, ಎಲೆಕೋಸು ಬೇಕೇ ಬೇಕು. ಎಲೆಕೋಸು ಸೌತೆಕಾಯಿ ಬೇಕೇ ಬೇಕು. ಬೆಟ್ಟದ ನೆಲ್ಲಿಕಾಯಿ ಇದರಲ್ಲಿ ಇನ್ನೊಂದು ಮಾಡಿ ತೋರಿಸ್ತೀನಿ ನಾನು. ಈಗ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಬಂದಿದ್ದೀನಿ. ಕರಿಬೇವು ಬೇಕೇ ಬೇಕು. ಕರಿಬೇವು ತಂದು ನಾನೆಲ್ಲ ಬಿಡಿಸಿ ಹೀಗೆ ಇಟ್ಕೊಂಡಿದ್ದೀನಿ. ಡಬ್ಬಿಗಳಿಲ್ಲ, ಹಾಗಾಗಿ ನಾನು ಹಾಗೆ ಇಟ್ಟಿದ್ದೀನಿ. ಬೀನ್ಸ್ ತಂದಿದ್ದೀನಿ ಅರ್ಧ ಕೆ ಜಿ. ಬ್ರೋಕೋಲಿ ನನಗೆ ಇಪ್ಪತ್ತು ರೂಪಾಯಿಗೆ ಎರಡು ಸಿಕ್ತು. ನಿಮಗೆ ಸಿಕ್ಕಿದ್ರೆ ತೊಗೊಳ್ಳಿ, ಇಲ್ದಿದ್ರೆ ಪರವಾಗಿಲ್ಲ. ನಮ್ಮದು ಇಲ್ಲಿ ದೊಡ್ಡ ಮಾರ್ಕೆಟ್ ಇದೆ, ಆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಹಾಗಾಗಿ ತಂದೆ. ಇದು ಹಾಗಲಕಾಯಿ, ಹಾಗಲಕಾಯಿನೂ ತೊಗೊಂಡು ಬಂದಿದ್ದೀನಿ. ಆಮೇಲೆ ಎಲ್ಲರೂ ಕೇಳ್ತಿದ್ರೆ ಪನ್ನೀರ್ ರೋಸ್ ಹೇಗಿರುತ್ತೆ ಅಂತ. ಇದು ಪನ್ನೀರ್ ರೋಸ್ ತೋರಿಸ್ತೀನಿ. ಇದು ಪನ್ನೀರ್ ರೋಸು ಬೇಕೇ ಬೇಕು, ಇಲ್ಲ ಅಂದರೆ ಪರವಾಗಿಲ್ಲ, ಯಾವ ರೋಸ್ ಇದ್ದರೂ ನಡೆಯುತ್ತೆ. ಟೀ ಮಾಡ್ಕೊಳ್ಳೋಕ್ಕೆ, ಗ್ರೀನ್ ಟೀ ಮಾಡ್ಕೊಳ್ಳೋದಕ್ಕೆ. ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಮಗೆ ಬಿಸಿಬೇಳೆಬಾತ್ಗೆ ಎಲ್ಲದಕ್ಕೂ. ಬಿಸಿಬೇಳೆಬಾತು ಅನ್ಬೇಡಿ, ನಾನು ಬಿಸಿಬೇಳೆಬಾತನ್ನ ಬೇರೆದ್ರಲ್ಲಿ ತೋರಿಸೋದು, ಅಕ್ಕಿ ಯೂಸ್ ಮಾಡಲ್ಲ ನಾನು. ಅಕ್ಕಿ ಯೂಸ್ ಮಾಡದೆ ಬಿಸಿಬೇಳೆಬಾತ್ ಮಾಡಿ ತೋರಿಸ್ತೀನಿ. ಇವಾಗ ಆರೆಂಜ್ ಎಲ್ಲರೂ ಕಡೆಯೂ ಸಿಗುತ್ತೆ, ಅರವತ್ತು ರೂಪಾಯಿ ಕೆ ಜಿ. ಈ ಸೀಸನಲ್ಲಿ ಏನು ಸಿಗುತ್ತೆ ನಾವು ಅದನ್ನು ತಿನ್ನಬೇಕು. ಇದು ಕ್ಯಾರೆಟ್ ತೊಗೊಂಡಿದ್ದೀನಿ, ನನಗೆ ಇದಕ್ಕೂ ಆಯಿಲ್ಗೂ ಬೇಕು ಅಂತ ಕ್ಯಾರೆಟ್ ತೊಗೊಂಡಿದ್ದೀನಿ. ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇಷ್ಟು ಐಟಮು ನನ್ನ ಫ್ರಿಜ್ಜಲ್ಲಿರುತ್ತೆ. ಕೆಳಗಡೆ ತರಕಾರಿ ಬಾಕ್ಸ್ ಇದೆಯಲ್ಲ ನೋಡಿ, ತರಕಾರಿ ಬಾಕ್ಸಲ್ಲಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಈ ಅವಲಕ್ಕಿ, ರಾಗಿ ಹಿಟ್ಟು ಅಂಥವೆಲ್ಲ ನಾನು ಹಾಕಿಟ್ಟಿದ್ದೀನಿ. ಯಾಕಂದರೆ ನಾನು ನನ್ನ ಮಗಳ ಮನೆಗೆ ಹೋಗ್ತಾ ಇರ್ತೀನಿ, ಹಾಳಾಗುವಂಥ ವಸ್ತುನೆಲ್ಲ ನಾನು ಇದರಲ್ಲಿ ಹಾಕಿಟ್ಟಿದ್ದೀನಿ ಪದಾರ್ಥಗಳನ್ನ. ಹಾಗಾಗಿ ಇದು ಇಷ್ಟು ನಂದು ಇದು ನಂದು ಇದು ವೇಟ್ ಚೆಕ್ ಮಾಡೋದು ಮಿಷಿನು ಇಲ್ಲಿಟ್ಟಿರ್ತೀನಿ. ಇದಿಷ್ಟ ಆಯಿತು. ಈಗ ನಾನು ಒಂದು ವಾರಕ್ಕಾಗೋಷ್ಟು ಮೊಳಕೆ ಕಾಳು ಬೇಕೇ ಬೇಕು. ಕಡಲೆಕಾಳು ನೆನೆಸ್ಕೊಂಡಿದ್ದೀನಿ, ಹೆಸ್ರು ಕಾಳು ನೆನೆಸ್ಕೊಂಡಿದ್ದೀನಿ, ಹುರುಳಿಕಾಳು ನೆನೆಸ್ಕೊಂಡಿದ್ದೀನಿ. ಮೊಳಕೆ ಕಟ್ಟೋದಕ್ಕೆ ನಮಗೆ ಮೊಳಕೆ ಕಾಳು ಬೇಕೇ ಬೇಕು ವೆಯ್ಟ್ ಲಾಸ್ಗೆ. ಎಲ್ಲ ಥರ ತಿನ್ನಬೇಕು, ನಾನು ಹೇಳ್ತಾ ಇದ್ದೀನಿ, ಎಲ್ಲ ಥರ ತಿನ್ನಬೇಕು. ಹಾಗಾಗಿ ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಮೊಳಕೆ ಬರೆಸಿ ಒಂದು ಡಬ್ಬಿಲಿ ಇಟ್ಕೊಂಡ್ಬಿಡ್ತೀನಿ ಫ್ರಿಜ್ಜಲ್ಲಿ, ಆಗುತ್ತೆ. ಆಮೇಲೆ ಶುಂಠಿ ಬೇಕೇ ಬೇಕು ನಮಗೆ ವೆಯ್ಟ್ ಲಾಸ್ಗೆ. ಗೆಣಸು ತೊಗೊಂಡಿದ್ದೀನಿ, ಗೆಣಸು ಬೇಕು. ಕರ್ಬೂಜ ಹಣ್ಣು ತಂದಿದ್ದೀನಿ. ಕರ್ಬೂಜ ಹಣ್ಣು ಇವಾಗ ಮೂವತ್ತು ರೂಪಾಯಿ ಕೆ ಜಿ. ಎರಡು ಕರ್ಬೂಜ ಹಣ್ಣು ತಂದಿದ್ದೀನಿ. ಮತ್ತು ನೋಡಿ ರಾಜ್ಮಾ, ರಾಜ್ಮಾ ಹೀಗಿರುತ್ತೆ. ರಾಜ್ಮಾ ಬೇಕು ನಮಗೆಲ್ಲ ಥರ ಕಾಳು ಎಲ್ಲ ತಿನ್ನಬೇಕು ನಾವು. ಇದು ಎಲ್ಲ ಮಿಕ್ಸ್ ಮಾಡಿರೋದು ಮಸೂರ್ ದಾಲ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸೋಯಾ, ಸೋಯಾ ಇಲ್ಲ ಇವಾಗ ಆರ್ಡ್ರ್ ಮಾಡ್ತಾಯಿದ್ದೀನಿ. ಸೋಯಾ ಬೇಕು, ಸಣ್ಣ ಸಣ್ಣ ಸೋಯಾ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಇದು ಬೀಜಗಳು ನೋಡಿ, ಕುಂಬಳಕಾಯಿ, ಸನ್ಫ್ಲವರು ಬೀಜಗಳು ಬೇಕು. ಆ ಬೀಜಗಳು ತಗೊಳ್ಳಿ. ಆಮೇಲೆ ಬಾರ್ಲಿ ಬೇಕೇ ಬೇಕು. ಬಾರ್ಲಿ ಗಂಜಿಗೆ ತುಂಬ ಒಳ್ಳೆಯದು. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ ಬಾರ್ಲಿದು ಗಂಜಿ ಹೇಗೆ ಮಾಡೋದು ಅಂತ ಹೇಳಿ. ಆಮೇಲೆ ಕಾಬೂಲ್ ಕಡಲೆಕಾಳು ಬೇಕು, ಹೆಸ್ರು ಬೇಳೆ ಬೇಕು, ತೊಗರಿ ಬೇಳೆ ಬೇಕು. ಆಮೇಲೆ ಇದು ನಂದು ಗ್ರೀನ್ ಟೀ. ಟೀ ಕಾಫಿ ಅಭ್ಯಾಸ ಇರೋರು ನೀವು ಅದನ್ನು ಕುಡೀರಿ, ಪರವಾಗಿಲ್ಲ, ಆದಷ್ಟು ಕಡಿಮೆ ಮಾಡಿ, ಆದರೆ ಕುಡೀರಿ. ಅಯ್ಯೋ ಬಿಡೋಕ್ಕಾಗೋದೇ ಇಲ್ಲ ಅಂದವರು ನಾನು ಹೀಗೆ ಗ್ರೀನ್ ಟೀ ನಾನು ಲೂಸ್ ತರೋದು. ಲೂಸ್ ತಂದ್ಬಿಟ್ಟು ಅದಕ್ಕೆ ರೋಸ್ ಪೆಟಲ್ನ ನೋಡಿ ಒಣಗಿಸಿ, ದಳ ಎಲ್ಲ ಬಿಡಿಸಿ ಅದನ್ನು ತೊಳೆದು ನೆರಳಲ್ಲೇ ಒಣಗಿಸಿ ಅದನ್ನು ಹಾಕಿಟ್ಕೊಂಡಿರ್ತೀನಿ. ಇದು ರೋ ಪನ್ನೀರ್ ರೋಸ್ದು ಪೆಟಲು. ಈ ಥರ ಗ್ರೀನ್ ಟೀ ನಾನು ಇಟ್ಕೊಂಡಿರ್ತೀನಿ. ಗ್ರೀನ್ ಟೀ ನಿಮಗೆ ಎಲ್ಲ ಆನ್ಲೈನಲ್ಲೂ ಸಿಗುತ್ತೆ, ಆಮೇಲೆ ಮ ಅಂಗಡಿಗಳಲ್ಲೂ ಸಿಗುತ್ತೆ. ಲೂಸ್ ತಂದರೆ ಒಳ್ಳೆಯದು ನನ್ನ ನನಗೆ ನನಗನ್ಸೋ ಪ್ರಕಾರ. ಇದು ನಂದು ವೆಯ್ಟ್ ಲಾಸ್ ಪುಡಿ. ವೆಯ್ಟ್ ಲಾಸ್ ಪುಡಿ ಬೇಕೇ ಬೇಕು. ಇಲ್ಲ ಅಂದರೆ ಅದ್ರದ್ದು ವೀಡಿಯೋ ಇದೆ, ಮನೇಲೇ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ. ನಾನು ಅವಾಗವಾಗ ಮಾಡ್ತಾ ಇರ್ತೀನಲ್ಲ, ದಿನ ಮಾಡ್ತಾ ಇರ್ತೀನಲ್ಲ, ಅದಕ್ಕೆ ಒಂದು ಡಬ್ಬಿ ತೆಗೆದಿಟ್ಕೊಂಡಿದ್ದೀನಿ. ಇದಂತೂ ಮುಖ್ಯವಾಗಿ ಬೇಕೇ ಬೇಕು. ಇದು ಇದೇನು ಅಂದರೆ ಗೋಧಿ ನುಚ್ಚು, ದಲಿಯಾ ಅಂತಾರೆ. ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ ನಮಗಿದು. ದಲಿಯಾ ಅಂತಾರೆ, ಗೋಧಿ ನುಚ್ಚು. ಇದು ನಮಗೆ ಬೇಕೇ ಬೇಕು. ನಾನು ಎಲ್ಲ ನಾನು ಏನೇನು ಮಾ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇರೋದು ನಾನು. ನೆಕ್ಸ್ಟ್ ನೋಡಿ, ಇದೆಲ್ಲ ಕೈಗೆ ಸಿಗುವಂಥದ್ದೇ ಅಲ್ವಾ? ಕೈಗೆ ಸಿಗದೇ ಇರೋವಂಥದ್ದು ಏನೂ ಇಲ್ಲ, ಎಲ್ಲ ಕೈಗೆ ಸಿಗುವಂಥದ್ದೇ ನಾನು ಹೇಳ್ತಾ ಇರೋದು. ಯಾವುದು ಏನೂ ರೇಟ್ ಜಾಸ್ತಿ ಇಲ್ಲ. ಮತ್ತು ಡ್ರೈ ಫ್ರೂಟ್ಸು ತಿನ್ನಬೇಕು ಆದಷ್ಟು. ನೋಡಿ, ನಾನು ಏನಿಲ್ಲ, ಕಪ್ ದ್ರಾಕ್ಷಿ ತೊಗೊಂಡಿದ್ದೀನಿ, ಅಂಜೂರ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಪಿಸ್ತಾ ತೊಗೊಂಡಿದ್ದೀನಿ, ಗೋಡಂಬಿ ಬೇಡ. ಆಮೇಲೆ ವಾಲ್ನಟ್ ಇದೆ ಸ್ವಲ್ಪ, ದ್ರಾಕ್ಷಿ, ಒಣ ದ್ರಾಕ್ಷಿ. ಇದು ನಾನೇ ಮನೇಲಿ ಮಾಡಿರೋದು ಒಣ ದ್ರಾಕ್ಷಿ, ಅದರದ್ದು ವೀಡಿಯೋ ಇದೆ, ನೋಡ್ಬೋದು. ಇದನ್ನು ಸ್ವಲ್ಪ ನಾವು ಎಲ್ಲ ಥರ ತಿಂದು ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು. ಆಮೇಲೆ ಇದು ಚಿಯಾ ಸೀಡ್ಸು, ಚಿಯಾ ಸೀಡ್ಸು, ಸಬ್ಜಾ ಬೀಜ ಎರಡು ನಾನು ಒಂದರಲ್ಲೇ ಇದು ಮಾಡಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಬಿಡ್ತೀನಿ ನಾಲ್ಕೈದು ದಿವ್ಸಕ್ಕಾಗೋಷ್ಟು. ನೆನೆಸಿಟ್ಕೊಂಡು ಫ್ರೀಝರಲ್ಲಿ ಇಟ್ಕೊ ಫ್ರಿಜ್ಜಲ್ಲಿ ಇಟ್ಕೊಂಬಿಡ್ತೀನಿ ಗಾಜಿನ ಡಬ್ಬಿಲಿ. ಇದು ಬೇಕು ಚಿಯಾ ಸೀಡ್ಸು. ಇಷ್ಟು. ಇನ್ನು ಮಾಮೂಲಿ ಅಕ್ಕಿ ಬೇಡ, ಇನ್ನೇನು ಯೋಚನೆ ಮಾಡ್ತಾಯಿದ್ದೀನಿ, ಅಕ್ಕಿ ಬೇಡ. ನೀವೇನು ಎಣ್ಣೆ ಉಪಯೋಗಿಸ್ತೀರೋ ಉಪಯೋಗಿಸಿ, ನಾನು ಕೊಬ್ಬರಿ ಎಣ್ಣೆ ಉಪಯೋಗಿಸ್ತೀನಿ.
ನೋಡಿ, ನಾನು ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ವೆಯ್ಟ್ ಲಾಸ್ಗೆ. ಎಲ್ಲ ಕೈಗೆ ಸಿಗುವಂಥದ್ದೇ. ನಾನೇನು ನೂರಾರು ಸಾವಿರಾರು ರೂಪಾಯಿ ಕೊಟ್ಟು ಯಾವುದೂ ತಂದಿಲ್ಲ. ಎಲ್ರಿಗೂ ಬಳಸುವಂಥದ್ದೇ, ಮನೇಲಿರೋರು ಬಳಸುವಂಥದ್ದು ವೆಯ್ಟ್ ಲಾಸ್ಗೆ. ಅದನ್ನೇ ನಾನು ಹೇಳ್ತೀನಿ, ಪ್ರತಿಯೊಂದು ಹಣ್ಣು ತರಕಾರಿ ಎಲ್ಲ ತಿನ್ನಬೇಕು ಅಂತ ಹೇಳ್ತೀನಿ. ಹಾಗಾಗಿ ಎಲ್ಲ ಕೈಗೆ ಸಿಗುವಂಥದ್ದೇ ನಾನು ಇಷ್ಟು ತಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹಂತ ಹಂತವಾಗಿ ದಿನಕ್ಕೆ ಒಂದೊಂದು ವೀಡಿಯೋ ಹಾಕ್ತೀನಿ, ಬೆಳಗ್ಗೆ ಏನು, ಮಧ್ಯಾಹ್ನ ಏನು ಅಂತ. ಆಮೇಲೆ ದಿನ ದಿನ ಮನೆ ಒರೆಸ್ದೆ, ವಾಕಿಂಗ್ ಹೋದೆ, ಅವೆಲ್ಲ ನಾನು ಹಾಕಲ್ಲ. ಯಾಕಂದರೆ ಬೆ ನಾನು ಒಂದು ನೀಟಾಗಿ ಹೇಳ್ಬಿಡ್ತೀನಿ, ಬೆಳಗ್ಗೆ ನಾನು ಆರು ಆರು ಕಾಲ್ಗೆ ಎದ್ದೇಳ್ತೀನಿ ಮಾಮೂಲಿ. ಸ್ವಲ್ಪ ಒಂದೊಂದು ನನಗೆ ಆರ್ಡರ್ ಜಾಸ್ತಿ ಇತ್ತು ಅಂದರೆ ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳ್ತೀನಿ. ಇಲ್ಲ ಅಂದರೆ ನಾರ್ಮಲಾಗಿ ನಾನು ಆರು ಆರು ಕಾಲ್ಗೆ ಎದ್ದೇಳ್ತೀನಿ. ಆರು ಕಾಲ್ಗೆ ಎದ್ದು ನಮ್ದು ಏನಿದೆಯೋ ನಿತ್ಯ ಕಾರ್ಯಕ್ರಮ ಮುಗಿಸ್ಕೊಳ್ತೀನಿ. ಮುಗಿಸ್ಕೊಂಡು ನಾನು weightlosspowder ತೊಗೊಳ್ತೀನಿ. ನಾನು ಹೇಳ್ತೀನಿ ಇವಾಗ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಅಷ್ಟೇ. ವೆಯ್ಟ್ ಲಾಸ್ ತೊಗೊಳ್ತೀನಿ, weightlosspowder ತೊಗೊಂಡು ವಾಕಿಂಗ್ ಹೋಗ್ತೀನಿ. ವಾಕಿಂಗ್ ಹೋಗಿ ಅರ್ಧ ಇಲ್ಲಾಂದರೆ ನಲ್ವತ್ತು ನಿಮಿಷ ನಾನು one hour correct one hour ಅಂದರೆ ನಲ್ವತ್ತು ನಿಮಿಷ ವಾಕ್ ಮಾಡ್ತೀನಿ. ನಲ್ವತ್ತು ನಿಮಿಷ ವಾಕ್ ಮಾಡಿಬಿಟ್ಟು ಇಪ್ಪತ್ತು ನಿಮಿಷ ನಾನು ಅಲ್ಲಿ ಜಿಮ್ ಇದೆ, ಪಾರ್ಕಲ್ಲೇ ಜಿಮ್ ಇರುತ್ತೆ, ಎಲ್ಲ ಊರಲ್ಲೂ ಜಿಮ್ ಇರುತ್ತೆ ಪಾರ್ಕು, ಜಿಮ್ ಮಾಡ್ತೀನಿ. ಹತ್ತು ನಿಮಿಷ ಕೂತ್ಕೊಳ್ತೀನಿ. ಒಂದು ಒಂದು ಕಾಲು ಅವರ್ ನನಗಂತ ನಾನು ಬೆಳಗ್ಗೆ ಹೊತ್ತು ಟೈಮ್ ಕೊಟ್ಬಿಡ್ತೀನಿ. ಹತ್ತು ನಿಮಿಷ ಆರಾಮಾಗಿ ಗಾಳಿಗೆ ಆಕಾಶ ಎಲ್ಲ ನೋಡಿಕೊಂಡು ಪಕ್ಷಿಗಳನ್ನ ನೋಡ್ಕೊಂಡು ಆರಾಮಾಗಿ ಕೂತಿದ್ದು, ಯಾರಾದರೂ ಸಿಗ್ತಾರೆ ಪರಿಚಯದವ್ರು ಅವ್ರನ್ನ ಮಾತಾಡಿಸ್ಕೊಂಡು ಮನೆಗೆ ಬಂದಮೇಲೆ ಮಾಮೂಲಿ ಕಸ ಗುಡಿಸು ಒರೆಸು ಅದೆಲ್ಲ ಅದೆಲ್ಲ ನಾನು ತೋರ್ಸೋಕ್ಕೆ ಹೋಗಲ್ಲ. ಯಾಕಂದರೆ ದಿನ ದಿನ ಅದನ್ನೇ ತೋರಿಸೋದು ಬೇಡ, ವೀಡಿಯೋ ಉದ್ದ ಆಗೋಗುತ್ತೆ. ಏನು ತಿನ್ನಬೇಕು, ಏನು ಕುಡಿಬೇಕು, ಎಷ್ಟು ಗಂಟೆ ಕುಡಿಬೇಕು, ಏನು ಅಂತ ಅದನ್ನಷ್ಟೇ ವೀಡಿಯೋ ಮಾಡ್ತೀನಿ ನಾನು. ಆಮೇಲೆ ಸಂಜೆ ಆರು ಗಂಟೆಗೆ ನೀವೇನಿದ್ರು ತಿಂದು ಮುಗಿಸ್ಬಿಟ್ಟು ಆಮೇಲೆ ಬೇಡ, ಏನು ತಿನ್ನಬಾರ್ದು. ನಾನು ಇದನ್ನು ಹಂತ ಹಂತವಾಗಿ ತೋರಿಸ್ತೀನಿ. ನನಗೆ ಇವತ್ತು ವಾಕಿಂಗ್ ಹೋಗಲಿಲ್ಲ ಅದೆಲ್ಲ ಇಲ್ಲ, ವಾಕಿಂಗ್ ಹೋಗೋಕ್ಕಾಗಲಿಲ್ವ ನಮಗೆ, ಬೇಡ, ಮನೇಲೇ ಮಾಡ್ಕೊಳ್ಳಿ. ಮನೇಲೇ ಹೇಳಿದ್ದೀನಿ ಎಕ್ಸಸೈಸ್ ಮಿಷಿನ್ ಸಿಗುತ್ತೆ ಅಂತ, ತೋರಿಸ್ತೀನಿ ನೋಡಿ. ಇನ್ನೂರು ಇನ್ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ನಮಗೆ ಹೊರಗಡೆ ಹೋಗೋಕ್ಕಾಗಲ್ಲ, ಬಿಸಿಲು ಜಾಸ್ತಿ, ಸುಸ್ತಾಗಿದೆ ಅನ್ನೋರು ಮನೆಯಲ್ಲೇ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ನಾವು ಮಾಡಬೇಕಾದ್ರೆ ತಕ್ಕನಾಗಿ ಮಾಡಬೇಕು. ಸುಮ್ಮನೆ ಇದನ್ನು ತೊಗೊಂಡು ಬಂದ್ಬಿಟ್ಟು ಇಟ್ಬಿಟ್ಟು ಹಿಂಗೆ ನೋಡ್ತಾ ನೋಡ್ತಾ ವೆಯ್ಟ್ ಲಾಸ್ ಆಗಲ್ಲ. ಅದ್ರ ತಕ್ಕನಾಗಿ ನಾವು ಮಾಡಬೇಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದವ್ರು ತೊಗೊಳ್ಬೋದು. ಬರೀ ಇನ್ನೂರ ಇಪ್ಪತ್ತೈದು ಇನ್ನೂರೈವತ್ತು ರೂಪಾಯಿ ಒಳಗಡೆ ಸಿಗುತ್ತೆ ನಿಮಗೆ. ತುಂಬ ಅಂದರೆ ತುಂಬ. ನನಗೆ ಅಕಸ್ಮಾತು ಸಂಜೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ನಾನು ಮನೇಲೇ ಮಾಡ್ತೀನಿ. ಯಾಕಂದ್ರೆ ನನ್ನ ಬಿಸ್ನೆಸ್ ಇರೋದ್ರಿಂದ ಸಂಜೆ ಹೋಗೋಕ್ಕಾಗ್ತಿಲ್ಲ. ಮೊದಲು ನಾನು ಸಂಜೆನೂ ಹೋಗ್ತಾ ಇದ್ದೆ, ಇವಾಗ ಹೋಗೋಕ್ಕಾಗ್ತಾಯಿಲ್ಲ, ಮನೇಲೇ ಮಾಡ್ಕೊಳ್ತೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಈಗ.
ನೋಡಿ, ಈ ಥರ ಇಟ್ಕೊಂಡು ಇಲ್ಲಿ ನಮಗೆ ಎರಡು ಕಾಲ್ದು ಚಿತ್ರ ಇರುತ್ತೆ. ಈಗ ಇಟ್ಕೊಂಡು ಏನಾದರೂ ಒಂದು ಗೋಡೆನೋ ಏನಾದರೂ ಒಂದು ಸಪೋರ್ಟಿಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಹಿಂಗೆ ಆಗಲ್ಲ, ನಮಗೆ ಟರ್ನ್ ಮಾಡೋಕ್ಕಾಗಲ್ಲ. ಇಷ್ಟೇ ನಮಗೆ ಅದು ಮುಳ್ಳು ಮುಳ್ಳು ಥರ ಇದೆಯಲ್ಲ, ಅದು ಏನಾಗುತ್ತೆ, ಕಾಲ್ಗೆ ಪ್ರೆಷರ್ ಬೀಳುತ್ತೆ, ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ನೋಡಿ, ಈಗ ಮಾಡಿದಾಗ ಏನಾಗುತ್ತೆ ನಮಗೆ, ಇದು ಬೊಜ್ಜು ಕರಗುತ್ತೆ, ಹೊಟ್ಟೆ ಬೊಜ್ಜು ಕರಗುತ್ತೆ, ತೊಡೆದು ಬೊಜ್ಜು ಕರಗುತ್ತೆ. ನೋಡಿ, ಎಷ್ಟು ಹೊಟ್ಟೆ ದಪ್ಪ ಇತ್ತು ಗೊತ್ತಾ ನನಗೆ, ಕತ್ತೆಲ್ಲ ಹೀಗೆ ಬಂದು ಕೂತಿತ್ತು. ಈಗ ನೋಡಿ, ಆದರೆ ನಾವು ಹಿಂಗೆ ಸುತ್ತ ಹಿಂಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಏನಾದರೂ ಒಂದು ಗೋಡೆನೋ ಕಿಟಕಿ ಗ್ರಿಲ್ಲೋ ಏನಾದರೂ ಸಪೋರ್ಟ್ ಇಟ್ಕೊಳ್ಳಿ ನೀವು. ಹೀಗೆ ಇಷ್ಟೇ. ನಮ್ಮ ಮನೇಲಿ ಕಿಟಕಿ ಎಲ್ಲ ಏನೂ ಇಲ್ಲ, ಹಾಗಾಗಿ ನನಗೆ ಸಪೋರ್ಟ್ ಇಟ್ಕೊಳ್ಳೋಕ್ಕಾಗಲ್ಲ, ಬೀರು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮುಳ್ಳು ಮುಳ್ಳಾಗಿರುತ್ತೆ ಇದು. ಇದೇನಾಗುತ್ತೆ, ನಾವು ಮಾಡೋಷ್ಟು ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಮಾಡಿ, ಮತ್ತು ಅದ್ರ ಜೊತೆಲಿ ಯೋಗ ಎಕ್ಸಸೈಸ್ ಎಲ್ಲ ಮಾಡಿ, ಮನೆಯಲ್ಲೇ ಇದ್ದು ಮಾಡಿ. ನಮ್ಗೆ ವಾಕಿಂಗ್ ಹೋಗೋಕ್ಕಾಗಲ್ಲ, ನಮ್ಮ ಮನೆ ಹತ್ರ ಪಾರ್ಕ್ ಹತ್ರ ಇಲ್ಲ ಅಂದವರು ಈ ಥರದ್ದೆಲ್ಲ ತೊಗೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಒಂದು ನಾಲ್ಕು ವರ್ಷ ಆಯ್ತು ಇದನ್ನು ತೊಗೊಂಡು, ಏನೂ ಆಗಿಲ್ಲ. ನೋಡಿ, ನಾವು ಈ ಕಾಲು ಈ ಕಾಲು ಇಡ್ತೀವಲ್ಲ, ಕಾಲಿಟ್ಟಾಗ ಇದು ಚುಚ್ಚುತ್ತೆ, ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗುತ್ತೆ, ಕಾಲು ನೋವು ಹೋಗುತ್ತೆ, ಎಲ್ಲ ತುಂಬ ಚೆನ್ನಾಗಿದೆ. ಇಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ವೆಯ್ಟ್ ಲಾಸ್ಗೆ. ಡೈಲಿ ಡೈಲಿ ವೀಡಿಯೋ ಹಾಕ್ತೀನಿ, ಇಷ್ಟ ಇರೋರು ನೋಡಿ. ಆಗಿ ನಾನು ಯಾವುದು ಜಾಸ್ತಿ ದುಡ್ಡು ಕೊಟ್ಟೇನು ತಂದಿಲ್ಲ, ಮನೇಲಿರೋ ಅಂಥದ್ದೇ. ಆದರೆ ಸ್ವಲ್ಪ ಹಣ್ಣು ತರಕಾರಿ ತಂದಿದ್ದೀನಿ. ಹಣ್ಣು ತರಕಾರಿ ಬೇಕೇ ಬೇಕು, ಹಾಗಾಗಿ ಹಣ್ಣು ತರಕಾರಿ ತಂದಿದ್ದೀನಿ. ಏನು ಸೀಸನಲ್ಲಿ ಇವಾಗ ನಮ್ಗೆ ಸಿಗುತ್ತೆ ಆ ಹಣ್ಣು ತರಕಾರಿ ತನ್ನಿ. ತುಂಬ ಇವಾಗ ನನಗೆ ಬ್ರೋಕೊಲಿ ಸಿಕ್ತು, ಇಪ್ಪತ್ತು ರೂಪಾಯಿಗೆ ಎರಡು ಕೊಟ್ಟರು, ನಮ್ಮದು ಮಾರ್ಕೆಟ್ ಹತ್ರ. ನೀವು ಆ ಥರ ಎಲ್ಲ ಅಯ್ಯೋ ಬ್ರೋಕೊಲಿಸ್ ಅದೇ ಬೇಕು ಇದೇ ಬೇಕು ಅಂತಿಲ್ಲ, ಏನು ಹಣ್ಣು ಏನು ತರಕಾರಿ ಸಿಗುತ್ತೆ ಅದು. ವೆಯ್ಟ್ ಲಾಸ್ಗೆ ನಮಗೆ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಈ ಥರ ಸಿಗುತ್ತೆ. ಬಾಳೆಹಣ್ಣು ತಿನ್ನಬೇಡಿ, ಬಾಳೆಹಣ್ಣು ಬೇಡ. ಆಮೇಲೆ ಸಪೋಟ ಬೇಡ, ಆಪಲ್ಲು ಓಕೆ ಓಕೆ. ನೀರಿನ ಅಂಶ ಇರೋದು ಹಣ್ಣು ನಾವು ಜಾಸ್ತಿ ತಿನ್ನಬೇಕು. ನೀವು ತೂಕ ಕಳ್ಕೊಬೇಕು, ವೆಯ್ಟ್ ಲಾಸ್ ಆಗಬೇಕು ಅಂದಾಗ ಫಸ್ಟು ನೀವು ಒಂದು ವಾರ ತಪ್ಪರ ಹದಿನೈದು ದಿವ್ಸಕ್ಕೊಂದ್ಸರಿ ವೆಯ್ಟ್ ಚೆಕ್ ಮಾಡಿ. ದಿನ ವೆಯ್ಟ್ ಚೆಕ್ ಮಾಡಬೇಡಿ, ಫಸ್ಟು ವೆಯ್ಟ್ ಚೆಕ್ ಮಾಡಿ ಬರೆದಿಟ್ಕೊಳ್ಳಿ. ಆಮೇಲೆ ಸುತ್ತಳತೆ ಒಂದು ಟೇಪ್ ತೊಗೊಳ್ಳಿ, ಒಂದು ಹದಿನೈದು ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ ಟೇಪು. ನೋಡಿ, ಟೈಲರ್ದು ಇಂಚ್ ಟೇಪ್ ಸಿಗುತ್ತೆ. ಇಂಚ್ ಟೇಪಲ್ಲಿ ನೀವು ಸೊಂಟದ್ದು ಸುತ್ತಳತೆ ನೋಡ್ಕೊಳ್ಳಿ. ಇಲ್ಲಿ ಕೆಳಗಡೆಯಿಂದ ಹೀಗೆ ತಗೊಳ್ಳಿ, ಇಂಚ್ ಟೇಪ್ ತೊಗೊಳ್ಳಿ ಫಸ್ಟು. ಇಲ್ಲಾರಿ ಎಲ್ಲಾದರೂ ಹೋಗಿ ಈಸ್ಕೊಂಡು ಪಕ್ಕದಲ್ಲಿ ಟೈಲರ್ ಇದ್ದರೆ ಈಸ್ಕೊಂಡು ಬಂದು ಇಂಚ್ ಟೇಪ್ ಒಂದು ಮತ್ತು ವೇಟ್ ಎಷ್ಟು ವೇಟ್ ಇದ್ದೀರಾ ಅದನ್ನು ಬರೆದಿಟ್ಕೊಂಡು ನಾನು ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದ್ರದ್ದು ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಷ್ಟ ಇದ್ದರೆ ಹೋಗಿ ತೊಗೊಳ್ಬೋದು. ಧನ್ಯವಾದಗಳು. ಜೈ ಶ್ರೀರಾಮ್.